ಈಗ ಟ್ರಾಕ್ಟರ್ ಸೆಕ್ಷನ್ ಕಡೆ ಬಂದವ್ರಿ. ಇಲ್ಲಿ ನೋಡಿಲ್ಲ ಸ್ವರಾಜ್ ಟ್ರಾಕ್ಟರ್ ಐತಿ. ಇಲ್ಲಿ ನೋಡಿಲ್ರಿ ಇದು ಎಲೆಕ್ಟ್ರಿಕ್ ಸ್ಕೂಟಿ ಐತ್ರಿ. ಈಗ ನೋಡ್ತಿಲ್ಲ ಇದೆಲ್ಲ ಕಾರ ಹೊಸದ್ ಲಾಂಚ್ ಐತ್ರಿ. 9,90,000 ರೂಪಾಯಿ ಆನ್ ರೋಡ್ ಬಸ್ ಐತ್ರಿ ಟ್ರಾಕ್ಟರ್.
ಅದ್ರ ಪ್ರೈಸ್ ಬಂದ್ಬಿಟ್ಟು 13,25,000.
ಎರಡದ್ರ ಪ್ರೈಸ್ ಏನ್ರಿ?
ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು 9,75,000 ರೂಪಾಯಿ. ಜಾತ್ರೆ ವಿಶೇಷ ಅಂತೇಳಿ 9,25,000 ರೂಪಾಯಿ ಕೊಡ್ತಾ ಇದೀವಿ.
ಹಾಂ ರೀ.
ಇದ್ರದ್ದು 5,95,000 ರೂಪಾಯಿ. ಜಾತ್ರೆ ವಿಶೇಷ ಅಂತೇಳಿ 5,75,000 ರೂಪಾಯಿ ಕೊಡ್ತೀವಿ.
ಈಗ ಇವ್ರು ಅಣ್ಣ ನೋಡ್ತಿಲ್ಲ, ಇವ್ರಲ್ದ್ರ ದನಗಳಿಗಿಲ್ಲದ್ರ ಎಲ್ಲ ಖಾತೆಲ್ಲ ಹತ್ತಿದ್ ನೋಡ್ರಿ, ಅದೆಲ್ಲ ಮಾರ್ತಾರ್ರಿ. ಸೊ ಇವ್ರು ಕೇಳೋಣತ ಈಗ ದನಗಳಿದ್ರೆ ಹಾಲು ಹೆಚ್ಚು ಕೊಡ್ಬೇಕಂದ್ರೆ ಏನೇನು ಮಾಡ್ಬೇಕಣ್ಣ, ಯಾವ ಥರ?
ದನಗಳು ಹಾಲು ಹೆಚ್ಚು ಕೊಡ್ಬೇಕಾದ್ರೆ ಅದಕ್ಕೆ ಏನು ಯೋಗ್ಯವಾದ ಫೀಡ್ಸ್ ಕೊಟ್ರಂದ್ರೆ, ಈಗ ಸುಮಾರು ತಿಳ್ಕೊರ ಒಂದು 10-15 ಲೀಟರ್ ಹಾಲು ಕೊಡೋ ದನಗಳು ಇರ್ತಾವೆ.
ಹಾಂ ಹಾಂ ರೀ.
ಅದಕ್ಕೆ ಬೇಕಾಗಿರ್ತೈತಿ ಏನ್ರಿ, ಕ್ಯಾಲ್ಸಿಯಂ ಪ್ರೋಟೀನ್ ಅವಶ್ಯಕತೆ ಇರ್ತೈತಿ.
ಹಾಂ ಅವಶ್ಯಕತೆ.
ನಾವೇನು ಮಾಡ್ತೀರಿ, ನಾವೆಲ್ಲ ಸುಮಾರು ಜನ ನಾವು ಏನು ಮಾಡ್ತೀವಿ, ಅದಕ್ಕೆ ಏನು ಬೇಕಲ್ಲ ಅದನ್ನ ಕೊಡಂಗಿಲ್ಲ.
ಹಾಂ
ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಹಿಂದೂಸ್ತಾನ್ ಫೀಡ್ಸ್ ವತಿಯಿಂದ ನಮ್ಮದು ಹಿಂದೂಸ್ತಾನ್ ಫೀಡ್ಸ್ ನಮ್ಮದು ಕಂಪ್ನಿ ಬಂದ್ಬಿಟ್ಟು ಸಾತಾರದೊಳಗೆ ಐತ್ರಿ.
ಹಾಂ ರೀ.
ನಮ್ಮದು ಕಂಪ್ನಿ ಸುಮಾರು 30 ವರ್ಷ ಐತಿ ಮಾರ್ಕೆಟ್ದಾಗ ಐತಿ. ಮಿಲ್ಕಿಂಗ್ ಪ್ರಾಡಕ್ಟ್ ಅಂತ ಹೇಳಿ ನಮ್ಮ ಪ್ರೀಮಿಯಂ ಪ್ರಾಡಕ್ಟ್ ಬರ್ತಾವ್ರಿ.
ಹಾಂ ಅಣ್ಣ.
ಹೀರಾ, ಇಂದ್ರನೀಲ್, ಸುವರ್ಣ, ಮೋತಿ, ಮಾಣಿಕ್ ಇವೇನದವ್ರು. ಹೀರಾ ಏನೈತ್ರಲ್ಲ, ಇದು 15+ ಮ್ಯಾಗಿನೂ ದನಗಳಿಗೆ ಏನು ಮಾಡೋದ್ರಿ, ಹೀರಾ ಡೋಸ್ ಕೊಡೋದು.
ಎರಡು ಡೋಸ್.
ಹಾ, ಹೀರಾ ಪ್ರಾಡಕ್ಟ್ ಕೊಡ್ತೀವ್ರಿ ನಾವು.
ಯಾವ ಥರ ರೀ?
ಹೀರಾ ಪ್ರಾಡಕ್ಟ್ ಪೆನ್ಸಿಲ್ ಹಿಂಡಿ ಬರ್ತದ ರೀ, ಪೆನ್ಸಿಲ್ ಹಿಂಡಿ ಬರ್ತದ ರೀ.
ಪೆನ್ಸಿಲ್ ಹಿಂಡಿ ಬರ್ತಿದ್ರಿ. ಹಾಂ ರೀ.
ಇದು ನಿಮ್ಗೆ ಬಂದ್ಬಿಟ್ಟು ಇದು ಕೊಡೋದ್ರಿಂದ ದನಿಗೆ ಏನಾಗ್ತದೆ, ಯಾವುದೇ ರೀತಿಯಿಂದ ಕ್ಯಾಲ್ಸಿಯಂ ಕಮ್ಮಿ ಬೀಳೋದಿಲ್ಲ, ಹಾಲು ಜಾಸ್ತಿ ಆಗ್ತದೆ, ಫ್ಯಾಟ್ SNF ಚಲೋ ಬರ್ತದೆ.
ಹಾಂ ರೀ.
ಇದರಿಂದ ರೈತರಿಗೆ ಚಲೋ ಬೆನಿಫಿಟ್ ಸಿಗ್ತದ ರೀ.
ಸೈಡ್ ಇದನ್ನೆಲ್ಲ ಏನಿಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಏನಿಲ್ಲ.
ಸೈಡ್ ಎಫೆಕ್ಟ್ ಯಾವುದೇ ಇಲ್ಲ, ಯಾವುದೇ ಇಲ್ಲ ಸೈಡ್.
ಈಗ ತೋರಿಸಿ ಇದು ಇದೇನು ರೀ?
ಹಾಂ, ಇದೆ.
ಇಲ್ಲಿ ನೋಡತ್ರಿ, ಇದ ನೋಡ್ರಿ, ಇದು ಹಾಕೋದ್ರಿ ಅಂದ್ರೆ ದನಗಳಿಗೆ ಏನು ಸೈಡ್ ಎಫೆಕ್ಟ್ ಎಲ್ಲ ಏನಾಗಲ್ಲ ರೀ. ಮತ್ತಲ್ರಿ ಇದು ಹಾಕಿರಿ ಅಂದ್ರೆ ಹಾಲು ಭೀ ಹೆಚ್ಚಾಗ್ತಾವ ಅಂತಾರೆ. ಮತ್ತೆ ರೀ ಏನ?
ಅದೇ ರೀತಿ ನಾವು ಏನ್ರಿ, ನಮ್ಗೆ ಹಿಂದೂಸ್ತಾನ್ ಕ್ಯಾಟಲ್ ಫೀಡ್ದಿಂದ ಇದು ಸುಪೀರಿಯರ್ ಅಂತೇಳಿ ಮಿನರಲ್ ಮಿಕ್ಸರ್ ಕೊಡ್ತೇವೆ ರೀ.
ಹಾಂ ರೀ.
ಈಗ ದನ ಒಂದೊಂದು ಕಟ್ಟಂಗಿಲ್ಲ ರೀ, ಸದೇ ಟೈಮ್ ಹೀಟಿಗೆ ಬರಂಗಿಲ್ಲ.
ಹಾಂ ರೀ.
ಇಂಥದಕ್ಕೆ ನಮ್ಗೆ ಏನಾಕೈತಿ, ಸುಪೀರಿಯರ್ ಯೂಸ್ ಆಕೈತ್ರಿ.
ಹಾಂ
ಈ ಸುಪೀರಿಯರ್ ಹಾಕೋದ್ರಿಂದ ಫ್ಯಾಟ್ SNF ದನ ಟೈಮಿಂಗ್ ಟು ಟೈಮಿಂಗ್ ಏನು ಬರ್ತದೆ ರೀ, ಹೀಟಿಗೆ ಬರ್ತದೆ, ಕಟ್ಟಿದ್ದು ಸಕ್ಸಸ್ ಆಗ್ತದ ರೀ.
ಹಾಂ ರೀ.
ಇದರಿಂದ ಸುಪೀರಿಯರ್ ಕಮ್ಮಿ ರೇಟ್ದೊಳಗೆ ಬೆಸ್ಟ್ ಕ್ವಾಲಿಟಿ ನಮ್ಮದು ಮಿನರಲ್ ಮಿಕ್ಸರ್ ರಿಲೇಟೆಡ್ ಫೀಡ್ ಸಿಗ್ತದ ರೀ.
ಹಾಂ ಅಣ್ಣ. ಆಯ್ತು ರೀ, thanks ಅಣ್ಣ.
Okay, thank you sir, thank
ಅಣ್ಣ ಈ ಮಷಿನ್ದ ಎಷ್ಟು ಏನು ರೀ ಪ್ರೈಸ್ ಎಲ್ಲ?
ಇದು 1,20,000 ರೂಪಾಯಿ ಆಗತ್ತೆ ರೀ.
ಹಾಂ ರೀ.
12 HP ಐತ್ರಿ, ಸ್ಟಾರ್ಟರ್ ಮೇಲೆ ಐತ್ರಿ.
ಸ್ಟಾರ್ಟರ್ ಮ್ಯಾಗಿಂದ ಐತೇನು ರೀ?
ಹಾಂ ರೀ. 3 ಫೂಟ, 3.5 ಫೂಟ, 4 ಫೂಟ, 4.5 ಫೂಟ, 5 ಫೂಟ್ ತನಕ ನಡೀತೈತ್ರಿ.
ಹಾಂ, ಸಾಲ್ಗೊಳ್ದಾಗ
ಹಾಂ ರೀ. ನಿಮ್ಗೆ ಇನ್ನೊಂದು ಸ್ವಲ್ಪ ಗೌರ್ಮೆಂಟ್ ಸಬ್ಸಿಡಿ ಬೇಕಾದ್ರೆ 86,000 ರೂಪಾಯಿ ಸಿಗ್ತೈತಿ.
ಸಬ್ಸಿಡಿ 86,000 ಸಿಗ್ತೈತ್ರಿ.
ಹಾಂ ರೀ.
ಇದು ಮಷಿನ್ ಇಲ್ಲದ್ರ ಪೂರ ಹೊರಗೆಲ್ಲ ತೊಗೋಬೇಕಾದ್ರೆ ಎಷ್ಟು ಸಿಗ್ತೇನ
1.30 ರೀ.
ನಿಮ್ಮ ಕಡೆ ರೀ?
1.85 ರೀ.
85ಕ್ಕೆ ಸಿಗ್ತೈತ್ರಿ ಸಬ್ಸಿಡಿ ಎಲ್ಲ ಆಗಿರಿ.
ಸಬ್ಸಿಡಿ ಆಗಿರಿ.
ಹಾಂ ರೀ. ಮತ್ತಂದ್ರೆ ಇದು ಇಟ್ಟ ಮಷಿನ್ ರೀ ಇದು. ಮತ್ತೆ ಇದರ ಹಾಡ ಬಂದ್ ಮಾಡಿರಲ್ಲ ಅದು.
ಇಲ್ಲ ರೀ, ಸಿಗ್ತೈತ್ರಲ್ಲ. ಇದಕ್ಕಿಂತ 3 ಫೂಟ, 3.5 ಫೂಟ ಮಾಡ್ಕೋಕೆ ಸ್ವಲ್ಪ ಜಾಸ್ತಿ ವಿಡ್ತ್ ಸಿಗ್ತೈತೆ ರೀ.
ಹಾಂ ರೀ.
ಹಿಂದೆ ಒಂದು ರೇಜರ್ ಬರತ್ತಲ್ಲ.
ಹಾಂ ಹಾಂ ರೀ. ಇದಂದ್ರೆ ಈ ಗಳೆ ಹೊಡಿ ಮಷಿನ್ ಟೋಟಲ್ ಎಷ್ಟು ರೂಪಾಯಿ ರೀ?
85,000 ರೂಪಾಯಿ ರೀ.
85,000 ರೂಪಾಯಿ. ಈಗ ನೋಡ್ತಿರಲ್ಲ ಗಳಿ ಹೊಡಿ ಮಷಿನ್ ಗೌರ್ಮೆಂಟ್ ಸಬ್ಸಿಡಿ ಆಗಿ 85,000 ರೂಪಾಯಿ ಸಿಗ್ತಿರ್ತಾರೆ. ಇನ್ನಲ್ದ್ರ ಆಚೆ ಕಡೆ ಮತ್ತೊಂದು ಮಷಿನ್ ಐತ್ರಿ ದೊಡ್ಡದು, ಅದ್ರ ಬಗ್ಗೆ ಹೇಳ್ತಾರೆ ಕೇಳ್ರಿ. ಇದು ಯಾವ್ದ್ರ ಮಷಿನ್ ಅಣ್ಣ ಪೂರ?
ಇದ್ರಿ ಇದು ನಿಮ್ಗೆ 4 ಫೂಟ 5 ಫೂಟ 6 ಫೂಟ್ ಕಬ್ಬಿನ್ಯಾಗ ಬೋದ್ ಮಾಡಾಕ್ರಿ, ಬೋದ್ ಮಾಡಾಕ್ರಿ.
ಹಾಂ ರೀ. ಬೋದ್ ಮಾಡೋ ಸಲ ರೀ. ಆಚೆ ಕಡೆ ರೀ.
ಇದೇನೈತ್ರಿ ಕಬ್ಬ ಕಡದ ಮೇಲೆ ಐತ್ರಿ, ಕ್ವಾಡ್ವಿ ಇರತ್ರಿಲ್ಲ, ಕ್ವಾಡ್ವಿ ಕಟ್ ಮಾಡದ್ರಿ, ಮಗಲ ಹರಿದೈತ್ರಿ, ಗೊಬ್ಬರ ಹಾಕುದ್ರಿ.
ಹಾಂ ರೀ. ಹಾಂ ರೀ. ಗೊಬ್ಬರ ಹಾಕೋದು, ಗೊಬ್ಬರ ಕಾಳು ಭೀ ಹಾಕ್ಬೋದೇನು ರೀ?
ಗೊಬ್ಬರ ಹಾಕುದು ಕಾಳು ಹಾಕಾಗಿಲ್ರಿ, ಗೊಬ್ಬರ ಆಮೇಲೆ ನೆತ್ತಿ ಕಡಿದ್ರಿ, ಮಗಲ ಹರಿದ್ರಿ.
ಹಾಂ ರೀ. ಹಾಂ ರೀ. ಮಗಳಾರ ರೀ. ಮತ್ತಿದ್ರಿ?
ಇದು ಚಾಪ್ ಕಟ್ರಿ, ಚಾಪ್ ಕಟ್ರಿ ಹೆವಿ ಮಾಡಲ್ ರೀ, ಇದು ಹೆವಿ ಮಾಡಲ್ ರೀ.
ಹಾಂ ರೀ.
ಆಮೇಲೆ ಈ ಕಡೆ ಕೆಳಗೂ ಊತೈತ್ರಿ, ಮ್ಯಾಲೂ ಊತೈತ್ರಿ.
ಹಾಂ ರೀ.
55,000 ರೂಪಾಯಿ ಐತ್ರಿ, ಲಾಸ್ಟ್ 50,000 ರೂಪಾಯಿ ಹಾಕ್ಸಿದ್ರಿ.
ಆಚೆ ಕಡೆ ಎಷ್ಟು ರೂಪಾಯಿ ಅಂದ್ರಿ ಅದ?
ಇದು ರೀ, ಇದು 60,000 ರೂಪಾಯಿ ರೀ, ಅದು 60,000 ರೂಪಾಯಿ ರೀ, ಇದು 50,000 ರೂಪಾಯಿ.
ಹಾಂ ರೀ. ಅದ್ರ? ಹಾಂ ರೀ. ಇದು ರೀ?
ಇದು 9 HP ಐತ್ರಿ.
ಹಾಂ ರೀ.
ಇದು ನಿಮ್ಗೆ ಸಬ್ಸಿಡಿಯಾಗ 65,000 ರೂಪಾಯಿ ಆಕೈತ್ರಿ, ಫುಲ್ ಅಮೌಂಟ್ 90,000
ಫುಲ್ ಅಮೌಂಟ್ 90,000 ರೀ. ಸಬ್ಸಿಡಿ ಐತಂದ್ರೆ 65,000 ರೂಪಾಯಿ.
65,000 ರೂಪಾಯಿ.
65,000 ರೂಪಾಯಿ ಈ ಮಷಿನ್ ಸಿಗ್ತೈತ್ರಿ.
ಹಾಂ ಸಿಗ್ತೈತ್ರಿ.
ಈಗ ನೋಡ್ತಿಲ್ಲ ಇವೆಲ್ಲ ಮಷಿನ್ಗೆ ಹೋದ ಅನ್ನ ಇನ್ಫಾರ್ಮೇಷನ್ ಓದಿತ್ರಿ, ಹೇಳ್ತಾರೆ ನೋಡ್ರಿ. ಇದು ಹೆಂಗೇನು ವರ್ಕ್ ಐತೆ ಏನನ್ರಿ?
ಇದು ನಟಕ ಅನ್ನಿಗಿರಿದ ನಟಕಟ್ಟಿನ ಕೂರಿಗೆ.
ಹಾಂ ರೀ.
ಇದು ಗೊಂಜಾಳ ಕಡ್ಲಿ ಬಿತ್ತನೆ ಮಾಡುವ 4 ತಾಳಿನ ಸಣ್ಣ ಟ್ರ್ಯಾಕ್ಟರ್ಗೆ ಕೂರಿಗೆ.
ಹಾಂ ರೀ.
ಅವ್ರದ್ದೇ ರೂಟಾವೇಟರ್ ಇದೆ.
ಬಿತ್ತ. ಹಾಂ ರೀ.
ಇದು 6 ಫುಟಿನ ರೂಟಾವೇಟರು, ಅದು 5 ಫುಟಿನ ಸಬ್ಸಿಡಿದಲ್ಲಿ ಇದೆ.
ಹಾಂ ರೀ.
ಹಾಗೂ ನಮ್ದು ಚಾಪ್ ಕಟರ್ ಇದೆ, ಚಾಪ್ ಕಟರು ಐತಿ.
ಚಾಪ್ ಕಟ್ಟರ್ ಭೀ ಐತ್ರಿ. ಇದಿಲ್ಲದ್ರ ನಾವು ಪ್ರೈಸ್ ಎಟ್ಟಿದಂದ್ರಿ? ಇದ್ರ ಪ್ರೈಸ್
ಇದು ಸ್ಟೀಲ್ ಮಾಡಲ್ ಐತ್ರಿ, 66,000 ರೂಪಾಯಿ.
66,000 ರೂಪಾಯಿ ಇದ್ರಿ. ಇದು ಬಿತ್ತನೆ ಮಾಡೋ ಮಷಿನ್ದ 66,000 ರೂಪಾಯಿ ಪ್ರೈಸ್.
ಹಾಂ, ಇದು ರೀ 66,000.
ಮತ್ತು ಈಚೆ ಕಡೆ ಐತ್ರಿ?
ಇದು ರೂಟಾವೇಟರ್ 6 ಫುಟಿನ ಐತ್ರಿ.
ಹಾಂ ರೀ.
ಸಬ್ಸಿಡಿಯಾಗ ನಿಮ್ಗೆ 71,200 ರೂಪಾಯಿ ಬೀಳುತ್ತೆ.
ಈ ಮಷಿನ್ ರೂಟರ್ ಹೊಡಿದಲ್ದ್ರೆ 71,600 ರೂಪಾಯಿ ಸಿಗ್ತೈತಿ ಸಬ್ಸಿಡಿದಾಗ.
ಹಾಂ ಹಾಂ, ಸಬ್ಸಿಡಿಯಾಗ. ಹಾಂ, ಆ ಚಾಪ್ ಕಟ್ರ್ ಅದಾವ ರೀ, ಗಳಿನೂ ಅದಾವ.
ಹಾಂ ರೀ. ಗಾಡಿ ಯಾವ ರೇಟ್ ಸಿಗ್ತಾವಣ್ಣ?
ಅವು ಚಾಪ್ ಕಟ್ರ 42,000 ರೂಪಾಯಿ ಐತ್ರಿ ಸಬ್ಸಿಡಿಯಾಗ.
ಹಾಂ ರೀ.
ಅಲ್ಲಿ
ಮತ್ತು ಗಳೆ ರೀ?
ಗಣೆ ಇದು ಪಾಪ್ಯುಲರ್ ಗಳೆ ಐತ್ರಿ, ಸಬ್ಸಿಡಿಯಾಗ 53,000 ರೂಪಾಯಿ.
ಹಾಂ ರೀ. ಈ ಗಳೆ ಇಲ್ದ್ರೆ 53,000 ರೂಪಾಯಿ ಸಬ್ಸಿಡಿದಾಗ ಸಿಗ್ತೈತಿ. ಈಗ ಟ್ರಾಕ್ಟರ್ ಸೆಕ್ಷನ್ ಕಡೆ ಬಂದವ್ರಿ. ಇಲ್ಲಿ ನೋಡಿ, ಸ್ವರಾಜ್ ಟ್ರಾಕ್ಟರ್ ಐತಿ, 74744 XT ರೀ. ಮತ್ತು ಈಚೆ ಕಡೆ ಭೀ ಸ್ವರಾಜ್ ಐತಿ 724 XM. ಇವೆಲ್ಲ ಟ್ರಾಕ್ಟರ್ದ ಇನ್ಫಾರ್ಮೇಷನ್ ಹೇಳ್ತೇನೆ ಕರೆ, ಅವ್ರು ಮೇನ್ ಯಾರು ಇದಾರೆ ನೋಡಿ ಇಲ್ಲಿ, ಅವರೆಲ್ಲ ಇಲ್ಲಿ. ಇಲ್ಲಿ ನೋಡಿಲ್ರಿ, ಇದು ಎಲೆಕ್ಟ್ರಿಕ್ ಸ್ಕೂಟಿ ಐತ್ರಿ. ಅನ್ನ ಇಲ್ದ್ರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ ನೋಡಿ.
ಈ ಎಲೆಕ್ಟ್ರಿಕ್ ಆಟೋ ಐತನ, ಇದು ಒಮ್ಮೆ ಚಾರ್ಜ್ ಮಾಡಿದ್ರೆ 150 ಕಿಲೋಮೀಟ್ರ್ ಹೋಗೈತನ, 150 ಕಿಲೋಮೀಟ್ರ್ ಹೋಗತ್ರಿ.
ಆಟೋ 150 ಕಿಲೋಮೀಟರ್ ಹೋಗ್ತೈತಿ. ಹಾಂ ರೀ.
ಮತ್ತು ಒಮ್ಮೆ ಚಾರ್ಜ್ ಮಾಡೋಕೆ 5 ತಾಸು ಟೈಮಿಂಗ್ ಬೇಕಣ್ಣ, 5 ತಾಸು.
5 ತಾಸು ಬೇಕು ರೀ. ಹಾಂ ರೀ.
ಆಮ್ಯಾಗ 10 ಯೂನಿಟ್ ಕರೆಂಟ್ ಸುಡ್ತೈತಣ್ಣ, ಅಂದ್ರೆ ಒಂದು 70 ರುಪೀದಾಗ 150 ಕಿಲೋಮೀಟ್ರ್ ಮೈಲೇಜ್ ಕೊಡ್ತೈತೆ.
ಹಾಂ ಹಾಂ ರೀ, ಓಡ್ತೀನಿ.
ಆಮೇಲೆ ನಾರ್ಮಲ್ ಆಟೋಕ್ಕಿಂತ ಸ್ಪೇಸ್ ಹೆಚ್ಚು ಬರ್ತೈತಣ್ಣ, ಇದು ಸ್ಪೇಸ್ ಹೆಚ್ಚು ಬರ್ತೈತೆ ರೀ, ದೊಡ್ಡದು ಬರ್ತೈತಣ್ಣ, ಸ್ಪೇಸಿಯಸ್ ಐತಣ್ಣ.
ಹಾಂ ಹಾಂ ರೀ. ನಾರ್ಮಲ್ ಆಟೋಕ್ಕಿಂತನೂ ದೊಡ್ಡ ಹೆಚ್ಚು ಸ್ಪೇಸ್ ಐತಿ. ಹಾಂ ರೀ.
ಆಮ್ಯಾಗ ಹಿಂದೆ ಲಗೇಜ್ ಅದು ಇಡಾಕ ನಿಮಗೆ ಸ್ಪೇಸ್ ಸಿಗ್ತೈತಣ್ಣ, ಸ್ಪೇಸ್ ಸಿಗ್ತೈತಿ.
ಜಾಗ ಐತಿ. ಹಾಂ ರೀ. ಇದು ಪ್ರೈಸ್ ಏನೈತೆ ಅಣ್ಣ ಇದ್ರದ್ದು?
ಇದ್ರದ್ದು 4,20,000 ರೂಪಾಯಿ,
ಮೇಲೆ ನೋಡಿ,
450, 420, 4,20,000.
ಇದ್ರ ಪ್ರೈಸ್ ಇಲ್ದ್ರೆ 4,20,000 ರೂಪಾಯಿ ಐತ್ರಿ. ಈಗ ನೋಡ್ತಿಲ್ಲ, ಇದೆಲ್ಲ ಕಾರ ಹೊಸದು ಲಾಂಚ್ ಐತ್ರಿ. ಇದ್ರ ಬಗ್ಗೆ ಹೇಳ್ತಾರೆ ನೋಡ್ರಿ ಸರ್ ಅವ್ರು.
ಇದು ಹೊಸ Tata Nexon sir, petrol, diesel, CNG plus electrical vehicle ನಾಲ್ಕು ಅವೈಲೇಬಲ್ ಬರ್ತದೆ ನಿಮ್ಗೆ.
ಹಾಂ ರೀ. ಹಾಂ ಹಾಂ ರೀ.
ಪ್ಲಸ್ ಇದ್ರ ನಿಮ್ಗೆ ಅಂತ CNG ಒಳಗೆ ನಿಮ್ಗೆ best in segment turbo engine ಬರ್ತದೆ ಇದ್ರ ನಿಮ್ಗೆ. ಇದೆಲ್ಲ ಪ್ಲಸ್ ನಿಮಗೆ ಮತ್ತೆ ನ್ಯೂ ಲಾಂಚ್ ಅಂದ್ರೆ ಜಸ್ಟ್ ಈ ಕರ್ವ್ ಬಂದದ, ಹೊಸ ಕರ್ವು, ಪೆಟ್ರೋಲು ಪ್ಲಸ್ ಡೀಸೆಲ್ ಎರಡು ಮಾಡಲ್ಸ್ ನಿಮ್ಗೆ ಅವೈಲೇಬಲ್ ಬರ್ತದೆ ಸರ್ ಟೋಟಲ್.
ಹಾಂ ಹಾಂ ರೀ.
ನೀವು ಇಂಟೀರಿಯರ್ ಬೇಕಾದ್ರೆ ಜಸ್ಟ್ ನೀವು ವ್ಯೂ ಮಾಡ್ಕೋಬೋದು ಇದ್ರೊಳಗಡೆ.
ಒಳಗೆ ಯಾವ ಥರ ಐತಿ?
ಒಳಗಡೆ ಸೇಫ್ಟಿ ಒಳಗೆ ನಿಮ್ಗೆ ಟಾಟಾ ಯಾವುದೇ ವೆಹಿಕಲ್ ಆದ್ರೂ 5 ಸ್ಟಾರ್ ರೇಟಿಂಗ್ ಸೇಫ್ಟಿ ಬರ್ತದೆ.
ಹಾಂ ರೀ.
ಪ್ಲಸ್ ನಿಮ್ಗೆ ಇಂಟಿ ಆರಾಮಲ್ಲಿ ಕಂಫರ್ಟಬಿಲಿಟಿ ಆಗಿ 5 ಜನ ಕುತ್ಕೋಬೋದು ವೆಹಿಕಲ್ ಒಳಗಡೆ.
ಐದು ಜನ ಹೋಗ್ಬೋದು ರೀ ಅಲ್ಲಿ ಬಿ.
ಈ ಥರ ಐತೆ ಸರಿ.
ಪ್ಲಸ್ ಬೆಸ್ಟ್ ಇನ್ ಸೆಗ್ಮೆಂಟ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತದೆ ರೀ.
ಹಾಂ ರೀ.
ಇದ್ರಾಗ ನೀವು ರಫ್ ರೋಡ್ನಾಗ, ನಮ್ಮ ಹಳ್ಳಿ ರೋಡ್ನಾಗ ಆರಾಮಾಗಿ ನೀವು ಟ್ರಾಲಿಂಗ್ ಎಷ್ಟು ಆದ್ರೂ ಟ್ರಾಲಿಂಗ್ ಮಾಡ್ಕೋಬೋದು, ಏನೂ ಟಚ್ ಆಗಲ್ಲ.
ಇದು ಎಷ್ಟು ತನಕ ಸಿಗ್ತೈತ್ರಿ ರೈತ ಯಾರು ತೊಗೊಳೋದ್ರ?
ಇದು ನಿಮಗೆ ಸ್ಟಾರ್ಟ್ ಆಗೋದು 10 ಲಕ್ಷದಿಂದ ಸ್ಟಾರ್ಟ್ ಆಗತ್ತೆ.
ಹಾಂ ರೀ.
ಟಾಪ್ ಆ್ಯಂಡ್ ಅಪ್ ಟು ನಿಮಗೆ ಪೆಟ್ರೋಲ್ ಆದ್ರೆ ನಿಮ್ಗೆ 16 ಲಕ್ಷ, ಡೀಸೆಲ್ ಆಯ್ತು ನಿಮ್ಗೆ 17 ಲಕ್ಷವರೆಗೂ ನಿಮ್ಗೆ ಅವೈಲೇಬಲ್ ಆಗ್ತದೆ with on road price, with registration ಮಾಡ್ಬಿಟ್ಟು ನಿಮಗೆ 17 ಲಕ್ಷ ಆನ್ ರೋಡ್ ಬರ್ತದೆ ನಿಮ್ಗೆ.
17 ಲಕ್ಷಕ್ಕೆ ಆನ್ ರೋಡ್. ಇಲ್ರಿ ಇಲ್ಲೊಂದು ಆಟೋ ಐತ್ರಿ, ಆದ್ರೆ ಆಟೋದವ್ರು ಭೀ ಎಲ್ಲಿ ಎಲ್ಲಿ ಹೊರಗಿದಾರೆ. ಅದ್ರ ಇಲ್ಲಿ ಎಲೆಕ್ಟ್ರಿಕ್ ಸ್ಕೂಟಿಗಳೆಲ್ಲ ಇದಾವೆ, ಸ್ಕೂಟಿ ಬೈಕ್ ಎಲ್ಲ. ಅದ್ರ ಇನ್ಫಾರ್ಮೇಷನ್ ಅಂದ್ರೆ ಅಣ್ಣ ಕೊಡ್ತಾರಂತ. ಬರ್ರಿ ಅಣ್ಣ, ಫೀಲ್ಡ್ ಕೇಳಿರಿ.
Hitech TVS Sugar sir, ಅಲ್ಲಿಂದ ಬಂದದ ರೀ.
ಹಾಂ ಅಣ್ಣ.
ಇದು ಜುಪಿಟರ್ ನ್ಯೂ ಲಾಂಚ್, ಒಂದು 3 ಮಂತ್ಸ್ ಬ್ಯಾಕ್ ಲಾಂಚ್ ಆಗ್ಯದ. ನ್ಯೂ ಲಾಂಚ್ ಐತೆ.
ಹ್ಞೂ
ಪ್ರೀಮಿಯಂ ಗಾಡಿ. ನಿಮ್ಮ ಕಾರ್ ಒಳಗೆ ಅದು ಇನ್ಫಿನಿಟಿ ಹೆಡ್ಲೈಟ್ ಯಾವ ರೀತಿ ಬರುತ್ತೆ, ಆ ರೀತಿ ಇನ್ಫಿನಿಟಿ ಹೆಡ್ಲೈಟ್ ಅದ.
ಹಾಂ ರೀ.
ಡಿಜಿಟಲ್ ಮೀಟರ್ ಐತಿ ಸರ್. ಇಲ್ಲಿ ಡಿಜಿಟಲ್ ಮೀಟರ್ ಸಿಗ್ತದೆ ಪೂರ್ತಿ.
ಹಾಂ ರೀ.
1K operation, dickey space, double helmet ಕೊಂಡು ಡಿಕ್ಕಿ ಸ್ಪೇಸ್ ಇರ್ತದೆ.
ಹಾಂ ರೀ. ಯಾರು ಬರಾಬರ ಅಂದ್ರೆ ಜರ ಬರಾಬರ್ ಹೇಳ್ಕೊತವ್ರಿ.
ಆನಂತರ ಸ್ಟಾರ್ ಸಿಟಿ. ಸ್ಟಾರ್ ಸಿಟಿ ಗೇರ್ ಗಾಡಿ ಒಳಗೆ ರೆಡಾನ, TVS ಸ್ಪೋರ್ಟ, ಆನಂತರ ಎಕ್ಸೆಲ್ TVS brand.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದು ಜಾಸ್ತಿ ನಮ್ಮ ಕಡೆ ಹೋಗೋದು ಗಾಡಿ.
TVS brand. ಹಾಂ, ಎಷ್ಟು ಪ್ರೈಸ್ ರೀ ಇದು?
ಇದು ನಿಮ್ಗೆ 69,000 ತನಕ ಸಿಗ್ತದೆ ಗಾಡಿ.
69,000 ತನಕ.
ಮತ್ತು ಶೋರೂಮ್ ಡಿಸ್ಕೌಂಟು ಆಗ್ತದೆ.
ಹಾಂ ರೀ. ಇವು ಪ್ರೈಸ್ ಯಾವ ಮಾಡಲ್ಲ ಪ್ರೈಸ್ ಹೇಳ್ಕೊತವ್ರಿ ಅಣ್ಣ.
Model price Apache 160 Blaze 150 ತಗೊಂಡು 150.
ಹಾಂ ಹಾಂ ರೀ. 1,50,000 ಈ ಥರ ಹೇಳ್ಕೊತಾರೆ. 1 ಲಕ್ಷ.
ರೈಡರ್ 127.
ಹಾಂ, 110, 1,27,000 ತನಕ ಸಿಗ್ತೈತಿ.
ಹಾಂ, ಆನಂತರ ರೆಡಾನ್ ಬ್ಲೇಸ್ ಬ್ಲ್ಯಾಕ್ ನ್ಯೂ ಲಾಂಚ್ ಅದು.
ಹಾಂ ಹಾಂ ರೀ.
ಇದು ಒನ್ ಮಂತ್ ಹಿಂದೆ ಲಾಂಚ್ ಆಗಿದೆ. 92,000 ತನಕ ಇದು ಫೈನಲ್ ನಿಮ್ಗೆ ಪ್ರೈಸ್ ಕೊಡ್ತೇನೆ.
ಫೈನಲ್ ಸಿಗ್ತೈತಿ ರೇಟ್ ಇದು ರೀ.
ಹಾಂ, ಆನಂತರ ಎಂಟಾರ್ಕ್ ಫೇವ್ರೇಟ್ ನಿಮ್ಮ ಉಗಾರ್ ಒಳಗಂದ್ರೆ ಜಾಸ್ತಿ ಕೊಟ್ಟಿದ್ದೀವಿ ಗಾಡಿ ಇದನ್ನು.
ಹಾಂ ರೀ.
ಇದು 127 ತನಕ ನಿಮ್ಗೆ ಫೈನಲ್ ಹಾಂ ಸಿಗ್ತದೆ.
ಫೈನಲ್ ಸಿಗ್ತೈತಿ.
ಇದು 125 ಜೂಪಿಟರ್ 117,300 ತನಕ ಕೊಂಡ್ಕೊಡ್ತೇವೆ.
ಹಾಂ
ಸ್ಕೂಟಿ ಪೆಪ್, ಸ್ಕೂಟಿ ಚೆಸ್ಟ್ ಐತದ ಪೆಪ್ಪದ ಮತ್ತೊಂದು ಇದನ್ನು.
ಹಾಂ ರೀ.
ಇದು 94,000 ತನಕ ನಿಮಗೆ ಆನ್ ರೋಡ್ ಸಿಗ್ತದೆ.
ಆನ್ ರೋಡ್ ಸಿಗ್ತೈತಿ.
ಇವ ಮೂರು ಇವಿ ಅದಾವ.
ಹಾಂ ರೀ.
168 S model, UG model 154, 09 124, 124 ತನಕ ಸಿಗ್ತದೆ.
ಹಾಂ ರೀ. 124
ಶೋರೂಮ್ ಐತ್ರಿ Hugar Khurd, railway station opposite railway station, Mangasuli road.
Mangasuli road.
ಹಾಂ, 9164694018.
Okay ಅಣ್ಣ,
Both CVS sales and service both available ಇರ್ತದೆ. ಪಾರ್ಟ್ಸ್ ಎಲ್ಲ ಅವೈಲೇಬಲ್ ಇರ್ತಾವೆ.
ಎಲ್ಲ ಅವೈಲೇಬಲ್ ಐತಿ.
ಯಾವುದೇ TVS ಗಾಡಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ.
Thanks ಅಣ್ಣ. ಇಲ್ರಿ ಈಚರ್ ಟ್ರಾಕ್ಟರ್ ಐತ್ರಿ, ಅದ್ರ ಬಗ್ಗೆ ಹೇಳ್ತಾರೆ ನೋಡ್ರಿ, ಯಾವ ಮಾಡಲ್ ಐತಿ ಮತ್ತು ಅದ್ರ ಎಷ್ಟು ಪ್ರೈಸ್ ಐತಿ.
ಇದು ಐಸರ್ ರೀ, 557 ಮಾಡಲ್.
ಹಾಂ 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 ಆಯ್ತು ಸರ್.
ನಮ್ದು ಭಾರಿ ಕ್ರೀಮ್ ಪ್ರಾಡಕ್ಟ್ ಇದು. ಐಸರ್ ಒಳಗೆ 557 ರೀ. ಇದ್ರ ಫ್ಯೂಚರ್ಸ್ ಹೇಳ್ಬೇಕಾದ್ರೆ synchromesh gear box, axle brake ರೀ, ಪ್ಲಾನೆಟರಿ ಡ್ರೈವ್ ಬರ್ತೈತೆ ರೀ.
ಹಾಂ ರೀ.
ಇದೊಂದು ರೈತರಿಗೆ ಎಲ್ಲ ಕೆಲಸಕ್ಕೆ ಯೂಸ್ ಆಗುವಂಥ ಒಂದು ಒಳ್ಳೆ ಟ್ರ್ಯಾಕ್ಟರ್ ಇದು. ಡೀಸೆಲ್ ಐತ್ರಿ, ತಾಕತ್ ಐತ್ರಿ, ಎಲ್ಲದಕ್ಕೂ ಭಾರಿ ರೈತರು ಯೂಸ್ ಮಾಡುವಂಥ ಒಂದು ಒಳ್ಳೆ ಟ್ರ್ಯಾಕ್ಟರ್.
ಎಷ್ಟು ಪ್ರೈಸ್ ಐತ್ರಿ ಇದನ್ನ?
ಪ್ರೈಸ್ ಬಂದ್ಬಿಟ್ಟು 11,90,000 ಐತ್ರಿ. 2 ಲಕ್ಷ ಡಿಸ್ಕೌಂಟ್ ಆಗಿ 9,90,000 ರೂಪಾಯಿ ಆನ್ ರೋಡ್ ಕೊಡ್ತೀವಿ.
9,90,000 ರೂಪಾಯಿ ಆನ್ ರೋಡ್ ಬಸ್ ಸಿಗ್ತೈತ್ರಿ ಟ್ರಾಕ್ಟರ್.
On road. ಹಾಂ, thank you.
thanks. ಇಲ್ಲಿದ್ರೆ ನಾವು ಐತಿ ನೋಡಿ John Deere ಅಣ್ಣ.
ಹಾಂ ರೀ,
John Deere ಮಾಡಲ್ ಇನ್ಫಾರ್ಮೇಷನ್ ಐತಿ. ಎರಡು ಸೇಮ್ ಅದಾವಲ್ಲ ರೀ ಮಾಡಲ್, ಬೇರೆ ಬೇರೆ ಅದಾವ ರೀ ಎರಡು.
ಎರಡು ಬೇರೆ ಬೇರೆ ಐತ್ರಿ. ಇದು John Deere 5310 ಅದ ರೀ, 57 HP ಬರ್ತೈತೆ ರೀ.
ಹಾಂ ರೀ.
ಇದ್ರಾಗ ಎರಡು ಮಾಡೋರು ಮಾಡ್ಕೋಬೋದು ರೀ. ಇಕೋ ಮಾಡೋ 52ನು ಮಾಡ್ಬೋದು, 57 ಮಾಡ್ಬೋದು ರೀ. ಇದ್ರ ಪ್ರೈಸ್ ಬಂದ್ಬಿಟ್ಟು 13,50,000 ರೀ.
ಅಚ್ಚಿ ಕಡೆದ್ರಿ
ಅದು 5405 ರೀ, 63 HP ಐತ್ರಿ. ಸೆನ್ಸರ್ ಇಂಜನ್ ಐತಿ, CRD engine ಐತ್ರಿ. ಅದ್ರ ಪ್ರೈಸ್ ಬಂದ್ಬಿಟ್ಟು 13,25,000.
25,000.
ಹ್ಞೂ ರೀ. ಗೇರ್ಪುರ ಗಾಡಿ ರೀ, 5210 ರೀ, 50 HP ಬರ್ತೈತೆ ರೀ.
ಹಾಂ ರೀ.
ಇದು ಆನ್ ಪ್ರೈಸ್ 9,80,000 ಕೊಡ್ತೀವಿ ರೀ. ಆ ರೋಡ್ ಪ್ರೈಸ್ ರೀ.
ಹಾಂ ರೀ.
ವೇಟ್ ಹಾಕಿ ಕೊಡ್ತೀವಿ ಗಟ್ಟೆ ಹಾಕಿ ಕೊಡ್ತೇವೆ.
ನಮಸ್ತೆ, ಅಥಣಿಯಿಂದ. ಇದು 55 HP ಬರ್ತದೆ.
ಹಾಂ ರೀ.
ಟೈಗರ್ ಸೀರೀಸ್ ಅಂತ ಬರ್ತೈತಿ. 3 ಸಿಲಿಂಡ್ರ್ ಮತ್ತು 3700 CC ಬರ್ತೈತಿ.
ಹಾಂ ರೀ.
16 ನಂಬರ್ ಟೈರ್ ಬರ್ತೈತಿ, ಮುಂದೆ 7 ಪನಸ್ ಟೈರ್ ಬರ್ತೈತಿ. ಇದ್ರ ಸ್ಪೆಷಲಿ ಅಂದ್ರೆ ಹೈಗೇರ್ ಲೋಗೇರ್ ಮೀಡಿಯಂ ಬರ್ತೈತಿ. ಲಿಫ್ಟಿಂಗ್ ಕೆಪಾಸಿಟಿ ಬಂದು 2500 ಇರ್ತೈತಿ.
ಹಾಂ ರೀ.
ಆಮೇಲೆ ಇದೇನೈತಿ 32 HP ಬರ್ತೈತಿ. ಇದು ಮೂರ್ ಸಿಲಿಂಡರ್ ಬರ್ತದ.
ಹಾಂ ರೀ.
ಪ್ಲಸ್ ನಿಮಗೆ ಇದ್ರದ್ದು ಹೈಡ್ರೋಲಿಕ್ ಮತ್ತು ಇಂಜನ್ ಏನೈತಿ ದೊಡ್ಡ ಬರ್ತೈತಿ. ಆಲ್ಮೋಸ್ಟ್ 35 HP ಬರ್ತೈತಿ. ಇದಕ್ಕೆ ನಿಮ್ಗೆ 6 ಫುಟ್ ರೂಟರ್ ಹಾಕ್ಬೋದು, ಆಮೇಲೆ 45 ಗಳಿ ಹಾಕ್ಬೋದು. ಆಮೇಲೆ ಇದ್ರದ್ದು ಎವರೇಜ್ ಬಂದ್ಬಿಟ್ಟು ನಿಮ್ಗೆ ತಾಸಿಗೆ 2 ಲೀಟರ್ ಹೊಡಿತೈತಿ. ಈ ತಾಸಿಗೆ ಬಂದ್ಬಿಟ್ಟು 3 ಲೀಟರ್ ಅಥವಾ 3.5 ಲೀಟರ್ ತನಕ.
ಎರಡದ್ರ ಪ್ರೈಸ್ ಏನು ರೀ?
ಇದ್ರದ್ದು ಬಂದ್ಬಿಟ್ಟು
ಆನ್ ರೋಡ್ ರೀ.
ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು 9,75,000 ರೂಪಾಯಿ. ಜಾತ್ರೆ ವಿಶೇಷ ಅಂತೇಳಿ 9,25,000 ರೂಪಾಯಿ ಕೊಡ್ತಾ ಇದೀವಿ.
ಹಾಂ ರೀ.
ಇದ್ರದ್ದು 5,95,000 ರೂಪಾಯಿ. ಜಾತ್ರೆ ವಿಶೇಷ ಅಂತೇಳಿ 5,75,000 ರೂಪಾಯಿ ಕೊಡ್ತಾ ಇದೀವಿ.
ಮತ್ತು ಆಚೆ ಕಡೆ ಒಂದು ಟ್ಯಾಕ್ಟ್ರ್ ಐತಲ್ಲ ನಿಮ್ದು ರೀ?
ಅದು 60 HP DI ಮಾಡಲ್ ಅಂತೇಳಿ.
ಹಾಂ, ಅದೇ ಏಟ್ ರೀ?
ಅದು 9,75,000 ರೂಪಾಯಿ ಫಿಕ್ಸ್ ರೇಟ್.
9 ಲಕ್ಷ ಫಿಕ್ಸ್ ರೇಟ್ ರೀ.
ಓಕೆ.
Thanks ಅಣ್ಣ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.